ನಾನು ಇವತ್ತು ಪತ್ರಿಕೆಯಲ್ಲಿ ಓದ್ತಾ ಇದ್ದೆ ಪಾಪ, ಕೆಲವು ನಮ್ಮ ಕಾಂಗ್ರೆಸ್ ಸ್ನೇಹಿತರು ವಕ್ತಾರರುಗಳು ಯದುವೀರವ್ರನ್ನ ನಕಲಿ ಮಹಾರಾಜ ಅಂತ. ಛೆ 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 ಛೆ. ಎಲ್ರಿ ಇವರು ಕಥೆಯಲ್ಲ. ಮೈಸೂರಿನ ಇತಿಹಾಸವನ್ನು ಗೊತ್ತಿದೆಯೋ ಇಲ್ಲವೋ ಇವ್ರು ಯಾರಿಗೂ ಕೂಡ ಇತಿಹಾಸ ಹಿಂದಿನಿಂದಲೂ ಬಂದಿದ್ದೆ. ಯಾಕೆ ಅಂತಂದರೆ ಅಲುಮೇಲಂನವರ ಶಾಪ ಇತ್ತಲ್ಲ, ಮಾಲಂಗಿ ಮಡುವಾಗಿ ತಲಕಾಡು ಮರಳಾಗಿ ಮೈಸೂರು ಅರಸರಿಗೆ ಮಕ್ಕಳಾಗದಿರಲಿ. ದತ್ತು ಸ್ವೀಕಾರ. ಯದುವೀರೇನು ಬೇರೆಯವರಲ್ಲ, ಯದುವೀರೇನು ಬೇರೆಯವರಲ್ಲ. ಶ್ರೀಕಂಠದತ್ತ ಒಡೆಯರ್ ನಮ್ಮ ಅಪ್ಪ ಅಂತ ಹೇಳ್ತಾರೆ, ಪ್ರಮೋದಾದೇವಿ ನನ್ನ ತಾಯಿ ಅಂತ ಹೇಳ್ತಾರೆ. ಇಷ್ಟೆಲ್ಲ ಇರುವಾಗ ನೀವು ಅದ್ರ ಮಧ್ಯೆ ಬಂದು ಏನೋ ಮಾತಾಡ್ಲಿಕ್ಕೆ ಹೋಗಬೇಡಿ. ಅದರಿಂದ ಏನೂ ಒಳ್ಳೇದಾಗಲ್ಲ. ಅದು ನೀವು ಸಣ್ಣ ಆಗ್ತೀರ, ಚೀಪ್ ಆಗ್ತೀರ ಮಾತಾಡೋರು. ಯದುವಂಶದ ಅರಸರ ಬಗ್ಗೆ, ಅವ್ರ ಕುಟುಂಬದ ಬಗ್ಗೆ ಮಾತಾಡುವಂಥವ್ರು ಚೀಪ್ ಆಗ್ತೀರ ಹೊರತು ಅವ್ರದ್ದೇನೂ ಆಗಲ್ಲ. ಹಾಗಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತಾಯಿದ್ದೀನಿ, ಅನಾವಶ್ಯಕವಾಗಿ ಇದನ್ನೆಲ್ಲ ಸುಮ್ಮನೆ ಸಿದ್ದರಾಮಯ್ಯನ ಮೈ ಮೇಲೆ ಎಳೆದು ಸಿದ್ದರಾಮಯ್ಯನಿಗೆ ಇರೋ ಹೆಸರನ್ನ ಹಾಳು ಮಾಡೋಕ್ಕೆ ಹೋಗ್ಬೇಡ್ರಿ, ಹಾಳು ಮಾಡೋಕ್ಕೆ ಹೋಗಬೇಡಿ. ನಿಮಗೇನೋ ಆಯಿತು ಅಂತಂತೇಳಿ. ಹಾಗಾಗಿ ಸ್ನೇಹಿತರೆ, ಎರಡು ವಿಚಾರಗಳನ್ನ ನಿಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡಿ, ಇನ್ನು ನಮ್ಮ ವಿಧಾನಮಂಡಲದ ಸಂಪ್ರದಾಯಗಳನ್ನೇ ಮುರಿಯುವಂಥ ಕೆಲಸ ಆಗೋಯಿತು. ನಾನು ಕೂಡ 50 ವರ್ಷದಿಂದ ನೋಡಿರುವಂಥ ಒಂದು ವಿಧಾನಮಂಡಲ ಮಹಜರ್ ಮಾಡ್ತಾರೆ ಅಂತೇಳಿ ಪೊಲೀಸವರು ಏನು ಮಜಾರ್ ಇಕ್ಕತ್ತೀರಿ, ಏನು ಮಜಾರ್ ಮಾಡ್ತೀರಲ್ಲ ಹೋಗಿ ಕುರ್ಚಿ ಬೆಂಚು ಮಜಾರ್ ಮಾಡ್ಕೊಂಡ್ಬರ್ಬೇಕು ನೀವು. ಈಗಾಗಲೇ ಸಭಾಪತಿ ಬಸವರಾಜ ಹೊರಟ್ಟಿಯವರು ಇದು ಮುಗಿದ ಅಧ್ಯಾಯ ಅಂತ ಹೇಳಾಗಿದೆ ಅದನ್ನು. ಆದರೂ.